ಏ ನಿಂತ್ಕೊಳ್ಳ.
ಏಯ್,
ಏ ನನ್ ಮಾತು ಕೇಳ. ಏ, ನನ್ನ ಸಿನಿಮಾದಲ್ಲಿ ಮಾಡ್ತೀಯ ಈಗ ನೀನು? ಸಿನಿಮಾದಲ್ಲಿ ಯಾಕೆ ಮಾಡ್ತೀಯಾ ಇಲ್ವೋ?
ಕರೆಕ್ಟಾಗಿ ಕ್ವಶನ್.
ಆ ಮೈಕ್ ಆನ್ ಮಾಡ್ಕೊ ಫಸ್ಟ್ ನೀನು.
ಹಲೋ, ಗಿಡ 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 ಗಿಡ.
ಆ ಯಾವ್ದಲ್ಲ ಇದು? ಗಿಲ್ಡ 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 ಇದು.
ಏನ್ ಲಾರಿ ಯಾರ ಅನ್ಕೊಬಿಟ್ಟ?
ಮತ್ತೆ
ನಾನು ಮೈಕ್ ಟೆಸ್ಟ್ ಮಾಡಿದ್ದದು.
ಮೈಕ್ ಟೆಸ್ಟ್ ಮಾಡಿದೆ. ಈಗ ನನ್ನ ಸಿನಿಮಾದಲ್ಲಿ ಮಾಡ್ತೀಯ ಇಲ್ವೋ ನೀನು?
ಏ ಮಾಡ್ತೀನಿ, ನಾನು ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ಬೇಕು.
ನೀನ್ ಕ್ವಶನ್ ಕೇಳ್ತೀಯ, ನಾನು ಆನ್ಸರ್ ಮಾಡ್ಬೇಕು.
ಎಸ್.
ಆಯ್ತು ಕೇಳಲೆ.
ಈಗ ಒಂದು ಆನೆ ಇರುತ್ತೆ, ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ.
ಆ ಆ
ಆನೆ ತಿನ್ನಲ್ಲ ಯಾಕೆ?
ಆನೆಗೆ ಹಸಿವಾಗಿರಲ್ಲ ಅದಕ್ಕೆ.
ಇಲ್ಲ, ಬಾಳೆಹಣ್ಣು ಪ್ಲಾಸ್ಟಿಕ್ ಅದಕ್ಕೆ.
ಮತ್ತೆ
ಈಗ ಇನ್ನೊಂದು ಕ್ವಶನ್.
ಏನು?
ಒಂದು ಆನೆ ಇರುತ್ತೆ, ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ, ಆನೆ ತಿನ್ನಲ್ಲ ಯಾಕೆ?
ಆ ಆ ಯಾವನ್ರಿ ಕೇಳಿದ ಪ್ರಶ್ನೆ ವಾಪಸ್ ಕೇಳ್ತಾನೆ. ಬಾಳೆಹಣ್ಣು ಪ್ಲಾಸ್ಟಿಕ್ನದು ಅದಕ್ಕೆ.
ಇಲ್ಲ, ಈಗ ಆನೆ ಪ್ಲಾಸ್ಟಿಕ್ದು.
ಮತ್ತೆ
ಈಗ ಇನ್ನೊಂದು ಕ್ವಶನ್ ಕರೆಕ್ಟಾಗಿ ಆನ್ಸರ್ ಮಾಡ್ತೀಯಾ?
ಆಯ್ತು ಕೇಳು.
ಎರಡು ಬಾಳೆಹಣ್ಣು ಇರುತ್ತೆ, ಇಲ್ಲೊಂದು ಆನೆ ಇರುತ್ತೆ, ಆನೆ ತಿನ್ನಲ್ಲ ಬಾಳೆಹಣ್ಣು ಯಾಕೆ?
ಆ ಲೇ, ನನಗೆ ಬಕ್ರ ಮಾಡಕ್ ನಿಂತೀಯ ನೀನು? ಈ ಸರಿ ಎರಡು ಪ್ಲಾಸ್ಟಿಕ್ ನಾವು.
ಇಲ್ಲ,
ಮತ್ತೆ
ಎರಡು ಆನೆ ನಿಮ್ಮನೆ ಟಿವಿಲಿ ಇರ್ತದೆ, ಇನ್ನೆರಡು ಬಾಳೆಹಣ್ಣು ನಮ್ಮನೆ ಟಿವಿಲಿ ಇರ್ತದೆ.
ನಿನ್ನನ್ನು ಕರ್ಕೊಂಬಂದಲ್ಲ ಸಾಧು ಸರ್.
ಓ ಓ ಸರ್ ನಮಸ್ಕಾರ
ಸರ್, ಎಂತ ಸ್ಟೂಡೆಂಟ್ ಕಳಿಸ್ಬಿಟ್ಟಿದ್ದೀರಿ ಸರ್ ನೀವು.
ನಮಸ್ಕಾರ. ಏ ಅವ್ರು ನಾವು ಅಲ್ಲೇ ಪರಿಚಯ ಕೊಟ್ಬಿಡ ಸರ್.
ನಮ್ಮ ಜನ
ಆ
ಹಂಪಿಯಲ್ಲಿ ಉತ್ಸವ ನೋಡಕ್ ಬಂದಿರೋ ಜನ ಒಂದು ಗ್ಲಾಸ್ ನೀರು, ಪಾನಕ, ಸ್ವೀಟು ಇದು ಬಿಟ್ರೆ ಬೇರೆ ಮುಟ್ಟಲ್ಲ ಕಣ ಅವ್ರು.
ಆ ಆ ಎಸ್, ಮಜ್ಜಿಗೆ,
ಲವ್ ಅವ್ರ ಮುಂದೆ ಎಣ್ಣೆ ಹೊಡ್ಕೊಂಬಂದು ನಿಂತಿದ್ಯಲ್ಲ, ಥೂ. ಕೇಳ, ಯಾರಾದ್ರೂ ಎಣ್ಣೆ ಹೊಡಿತಾರನ ಇಲ್ಲಿ? ಏಯ್ ಥೂ, ಪಾಪ ಕಣ ಲವ್.
ಎಣ್ಣೆ ಹೊಡಿಯೋರೆಲ್ಲ ಒಂದ್ಸರಿ ಅಲ್ಲ ಹೊಡೆದಿಲ್ಲ ಅಂತ ಹೇಳಿ ಅಂದೆ.
ಏ ಒಬ್ರೇ ನನ್ನಾನೆಗೆ ಒಬ್ರು ಮುಟ್ಟಿಲ್ಲ ಕಣೋ.
ಹೌದಾ?
ಹೌದಾ? ಕೇಳ್ಬಿಡೋಣ ಸರ್.
ನೀನೊಬ್ಬನೇ ಕುಡ್ಕ ಈ ಸ್ಟೇಜ್ ಮೇಲೆ ನಿಂತಿರೋನು.
ಸಾಧು
ನಮ್ಮ ಜನ ಎಂತ ಒಳ್ಳೆಯವರು, ನೀರು ಪಾನಕ ಬಿಟ್ರೆ ಬೇರೆ ಕುಡಿಯೋದೇ ಇಲ್ಲ.
ಎಸ್,
ಸರ್ ಒಂದ್ಸಲ ಕೇಳ್ಬಿಡೋಣ ಇರಿ.
ಕೇಳಿ ಕೇಳಿ.
ಒಂದ್ ನಿಮಿಷ ಬಾ, ಒಂದ್ ನಿಮಿಷ ಬಾ. ಅಲ್ಲಿ ಯಾರ ಮನ್ಕೊಂಬಿಟ್ಟ ನೋಡು.
ಅವನು ಪಾನಕ ಕುಡ್ದಿಲ್ಲ ಸಾ, ಎಣ್ಣೆ ಹೊಡೆದ ನನ್ನ ಜೊತೆನೆಯ.
ಹಾ, ಏ ಅವನು ಬರೀ ಕುಡ್ದಲ್ಲೋ, ಎಣ್ಣೆಲ್ಲೇ ಸ್ನಾನ ಮಾಡ್ಬಿಟ್ಟವನಿ.
ಮತ್ತೆ
ಇವಾಗ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕಂದ್ರೆ ನಾನು ಏನೋ ಕ್ವಶನ್ ಕೇಳ್ತೀಯಾ? ನಾನೊಂದು ಕ್ವಶನ್ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಕೇಳಲ್ಲ ಹೇಳಲ್ಲ.
ಒಂದು ಹೆಂಗಸು 1 ಅವರ್ಗೆ 10 ಚಪಾತಿ ಮಾಡಿದ್ರೆ 6 ಹೆಂಗಸು 10 ಅವರ್ಗೆ ಎಷ್ಟು ಚಪಾತಿ ಮಾಡ್ತಾಳೆ?
ಆ ಆ ಒಂದು ಮಾಡಲ್ಲ.
ಯಾಕೆ?
ಒಂದು ಹೆಂಗ್ಸ್ಗೆ 1 ಗಂಟೆ ಟೈಮ್ ಸಿಕ್ಕಿದ್ರೆ 108 ಮನೆ ಮಾತಾಡ್ತಾಳೆ.
ಆ
ಇನ್ನು 6 ಜನ ಹೆಂಗಸರಿಗೆ 1 ಗಂಟೆ ಸಿಕ್ಕಿದ್ರೆ 108 ಗಂಟೆ ಮಾತು, ಊರವ್ರ ಮನೆ ಗುಟ್ಟು, ಎಲ್ಲ ರಟ್ಟು, ಚಪಾತಿ ಇಟ್ಟ ಸೈಡಲ್ಲಿ ಇಟ್ಟು.
ಅಯ್ಯಯ್ಯೋ ಲೇ, ನಾನು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡೋದಕ್ಕೆ ಏನು ಸಂಬಂಧ ಇಲ್ಲ ಲೇ.
ಏ ಕರೆಕ್ಟಾಗಿದೆ ಕೇಳಿ, ನಿಜ ತಾನೇ?
ನೀವು ಗೊತ್ತಾಯ್ತದ ಎಲ್ಲ ಹ್ಞೂ ಅಂದದ್ಕೆ ನಿಮ್ಮ ಹೆಂಡ್ತೀರಿ ಯಾರು ಚಪಾತಿ ಮಾಡ್ಕೊಡ್ತಿಲ್ಲ ಅಂತ ಗೊತ್ತಾಯ್ತು.
ಅದಿರ್ಲಿ, ಈಗ ನಾನು ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಂದ್ರೆ ನಾನೊಂದು ಡೈಲಾಗ್ ಹೇಳ್ಕೊಡ್ತೀನಿ, ಅದನ್ನ ಹೇಳ್ಬೇಕು.
ಹೇಳ್ಕೊಡಿ ಹೇಳ್ಕೊಡಿ, ಕರೆಕ್ಟಾಗಿ ಹೇಳ್ತೀನಿ.
ಕರೆಕ್ಟಾಗಿ ಹೇಳ್ಬೇಕು. ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ ಕಿರಾತುಕ ಘಾತುಕ ನೋ ಅಮಲಾದಿಕ ಲೋಚನ ಲೋಟಪ ದೇವಜ ಮಲ್ಯ ಕುಡೇಕೃತ ತೈಲಪತೆ.
ವಿಧಿವರ ಎಂಥ ಘೋರ.
ಹೇಳ ಇನ್ನೊಂದ್ಸರಿ ಹೇಳ್ಕೊಳ್ಳ. ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ ಕಿರಾತು.
Sir, one take artist. Ready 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 ready.
ಒಂದ್ ಟೇಕಲ್ಲಿ ಹೇಳ್ತೀಯಾ? ಅಲ್ಲಿ Camera ಇದೆಯಾ? ಹೇಳ್ಬೇಕು.
Okay okay okay.
okay, Camera ರೋಲಿಂಗ್ ಆಕ್ಷನ್.
ಹಾಂ ಹಾಂ,
ಏನೋ ಮಾಡಿದೆ?
ಕ್ಯಾಮ್ರಾಗೆ ನಮಸ್ಕಾರ ಮಾಡ್ಕಂದೆ
ಹೇ, ಕ್ಯಾಮ್ರಾ ಅಲ್ಲಿ ಕಣ ಇರೋದು.
ಅಲ್ಲ.
ಹಾ ಹೇಳು.
Okay, ready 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 ready.
Camera ರೋಲಿಂಗ್ ಆಕ್ಷನ್.
ಹಾಂ, ಏನು ಹೇಳ್ಬೇಕು?
ಹೇ, ಅಮಲಾದಿಕ ಕೀಚಕ ಕಂಟಕ ಪಾತ್.
ಏಯ್ ಗೊತ್ತು ಕಣ, ಏನು ಕಿವಿ ಕೇಳಕ್ಕಿಲ್ಲ ನನಗೆ? ಹಾಂ, ಏನು ಎಟ್ ನನ್ನ ಮಗನಾ?
ಹೇಳು ಹೇಳು ಹೇಳು.
ಓಕೆ, ರೋಲ್ ಆಕ್ಷನ್ ಹೇಳು.
Camera rolling action.
ಹಾಂ, ಯಾವ ಕಡೆ ಕೇಳಬೇಕು?
ಈ ಕಡೆಗಳು ಇಲ್ಲೇ, ಇಲ್ಲಿ ಕ್ಯಾಮ್ರಾ ಐತಲ್ಲ, ಇಲ್ಲಿ ನೋಡ್ಕೊಂಡು ಹೇಳು.
ಅಲ್ಲ, ನಮ್ಮ ಸಾಹೇಬ್ರವ್ರಲ್ಲಿ ಅಲ್ಲಿ.
ಹಾ ಹೇಳು. ಹಾ ಅವ್ರು ನೋಡ್ಕೊಂಡು ಹೇಳು.
Okay okay, ready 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 ready.
ಇನ್ನೊಂದ್ಸರಿ ಹೇಳ್ಕೊಳ್ಳ ಡೈಲಾಗು.
ಏನು ಕೆಪ್ನ ನಾನು?
ಆಯ್ತು ಹೇಳು. Mike mike.
Hello.
Hello, ನಂದು ಕೊಟ್ಬಿಟ್ಟು ನಿಂದು ಇಸ್ಕತಿಯಲ್ಲ, ನಿಂದು ಕೇಳಕ್ಕಿಲ್ಲ ಅಂತ ಗೊತ್ತಿಲ್ವಾ?
ನನ್ನ ಮಗನೇ ಕುಡ್ಕೊಂಬಂದವ್ ನೀನ ನಾನು. ಸರಿ ಹೇಳು.
ಇಲ್ಲೇ ಗೊತ್ತಾಯ್ತದೆ ಯಾರು ಕುಡ್ದವ್ರೆ ಅಂತ.
ಹಾಕ್ಬಿಡಲೇ. ಏ ಇರೋ, ಆಯ್ತು ಬಿಡಲು. ಹಾ ಹೇಳು. ಆಯ್ತು ಹೇಳು.
ಹಾಂ, ಓಕೆ, ಆಕ್ಷನ್ ಹೇಳು.
Camera rolling action.
ಅಮಲೋಕ ಅಮಲಕ, ಊಟ ಮಾಡಿದ ಅಮಲಕ ಚೆನ್ನಾಗಿದ್ಯಾಕ ಅಮ.
ಅಮಲಕ ಊಟ ಮಾಡಿದೆ ಚೆನ್ನಾಗಲ್ಲ.
ಮತ್ತೆ
ಅಮಲಾದಿಕ ಕೀಚಕ ಕಂಟಕ ಪಾ.
ಏನ್ ಕೇಳಿಸಲ್ವ ನನ್ಗೆ? ಹೇಳ್ತೀನಿ ಹೇಳಲ್ಲ. ಒನ್ ಟೇಕ್ ಆರ್ಟಿಸ್ಟ್ ಹೇಳ.
ಸರಿ ಹೇಳು. Camera rolling action.
ಆಮ ಆಮಲ ಆಮ ಅವ್ವ ಅವ್ವ ಏನು ಹೇಳ್ಬೇಕು?
ಏ ನನಗೆ ತಲೆ ಕೆಡಿಸ್ಬೇಡ ಮತ್ತೆ.
ಆಯ್ತು, ಓಕೆ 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 ಓಕೆ, ಹೇಳ್ತೀನಿ.
ಹೇಳು.
ಇನ್ನೊಂದ್ಸರಿ ಹೇಳ್ಕೊಡು.
ಅಮಲಾದಿಕ ಕೀಚಕ.
ಓಕೆ, ಅದು ಜಾಸ್ತಿ ಉದ್ದ ಆಯ್ತು, ಸುತ್ತುಂಡ ಮಾಡು.
ಅಮಲಾದಿಕ ಕೀಚಕ
ಏ ಉದ್ದ ಆಯ್ತು, ತುಂಡ ಮಾಡ್ಲಾ? ಏ ಒಡ್ ಸಾಯಿಸಾಬಿಡ್ತೀನಿ, ಉದ್ದ ಆಯ್ತು, ತುಂಡ ಮಾಡು.
ಅಮಲಾದಿಕ ಅಮಲ
ನೋಡೋ, ತುಂಡ
ಅಮ
ತುಂಡ.
ಆ.
ಏ ಒಡ್ ಸಾಯಿಸ್ಬಿಡ್ತೀನಿ, ಇಷ್ಟು ಉದ್ದ ಯಾವನ್ ಹೇಳ್ತಾರೆ ತುಂಡ ಮಾಡಲ್ಲ. ಹಾ, ಈಗ ಹೇಳ್ತೀನಿ. ಆ
ಲೇ, ನಿನ್ನ ಏನಾರು ಹಾಕೊಂಡು ಸಿನಿಮಾ ಮಾಡಿಬಿಟ್ರೆ ಸಿನಿಮಾ ಹಾಳಾಗೋಗ್ಬಿಡುತ್ತೆ. ಹೋಗಲೇ, ನಿನ್ ಸಿನಿಮಾನ ಬೇಡ ಏನ್ ಬೇಡ ಹೋಗನ್.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಿಮ್ದಮ್ಮ ನಾನು ಮಾಡೇ ಮಾಡ್ತೀನಿ ಸರ್. ನಮ್ಮ ಸಾಹೇಬ್ರೆ ಪ್ರೊಡ್ಯೂಸರು. ಹಾಂ, ಇಲ್ಲೇ ಹಂಪಿಲೆ ಎಲ್ಲ ಶೂಟಿಂಗ್.
ಹಂಪಿಲೆಲ್ಲ ಶೂಟಿಂಗು.
ಎಸ್.
ಇವಾಗ ನಿಂಗೆ ಡ್ಯಾನ್ಸ್ ಮಾಡಕ್ ಬರುತ್ತಾ?
ಓ ಸಕ್ಕಟ ಹಾ,
ಏ ಏ ಲೇ ಲೇ ಸುಸು, ಲೇ ಅವ್ರು ಸಿನಿಮಾ ಆಡಿಷನ್ ಮಾಡ್ತಾವ್ರೆ ಕಣೆ.
ಏ ಇವ್ರು ಯಾಕ್ರೋ ಬಂದ್ರಲ್ಲೇ?
ಮೈಕ್ ಆಫ್ ಮಾಡಿದ್ರು ಅಂತ ಸರ್.
ಸುಸು ಸುಸು ಅಳ್ಬೇಡ ಸರ್.
ಹೇಳಿ
ಏನ್ ಸರ್ ಇವ್ರ ಮನೇಲಿ ಅಡಿಗೆ ಮಾಡೋದು ಬಿಟ್ಟು ಓಡ್ ಬಂದವಳ ಸರ್, ಆಡಿಷನ್ ಮಾಡಲ್ಲ ನಿಮ್.
ನೀವ್ ಯಾಕ್ರೋ ಬಂದ್ರಿ ಇಲ್ಲಿಗೆ?
ಕೇಳಿ ಸರ್, ಯಾಕೆ ಬಂದು ಕೇಳಿ ಸರ್.
ಸರ್ ಸರ್ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್.
ಜೋರ ಮಾತಾಡಿ, ಏನಾಯ್ತು?
ಹ್ಞೂ ಸರ್, ಇಲ್ಲಿ ಬನ್ನಿ ಹೇಳ್ತೀನಿ ಸರ್.
ಬಾ, ಸಾಯ್ಬೇಡ, ಹಿಂದೆನೆ ಹೇಳು.
ಏ
ಬಾರಮ್ಮ ಇಲ್ಲಿ, ನೀನ್ ಮಾತಾಡೋದೇ ಕೇಳಿಸ್ತಿಲ್ವಲ್ಲ. ಇವ್ರದೊಂಚೂರು ಸೌಂಡ್ ಕೊಡಿ ಸರ್. ಇವ್ರು ಮನೇಲಿ ಅಷ್ಟು ನಾಯಿ ಒದರ್ದಂಗೆ ಒದರ್ತೀಯ, ಇಲ್ಲಿ ಒದ್ರೆ.
ನಾಯಿ ಗೊತ್ತಾಯ್ತು, ನೀನ್ ನಾಯಿ ಅಂತ ಗೊತ್ತಾಯ್ತು.
ಯವ್ವಾ.
ಸಾರಿ.
ಏನಾಯ್ತಮ್ಮ?
ಸರ್, ನಂಗೊಂದು ದೊಡ್ಡ ಪ್ರಾಬ್ಲಮ್ ಇದೆ ಸರ್.
ಏನಾಯ್ತು?
ಸರ್, ನನ್ನ ಮದ್ವೆಗೆ 6 ವರ್ಷ ಆಯ್ತು ಸರ್.
ಹ್ಮ್.
ನನ್ನ ಹೊಟ್ಟೆಲಿ ಒಂದು ಹುಳನೂ ಹುಟ್ಲಿಲ್ಲ ಸರ್. ಅದೇ ಸರ್, ನಮ್ಮ ಪಕ್ಕದ ಬೀದಿಲಿ ಒಂದು ಕರ್ರೊಂದು ನಾಯಿ ಸರ್, ಪುತ್ತು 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 ಅಂತ 20 ಮರಿ ಹಾಕಿದೆ ಸರ್.
ಹಾ ಹಾ,
ಆದ್ರೆ ನನ್ನ ಹೊಟ್ಟೆಲಿ ಒಂದು ಹುಳನೂ ಇಲ್ಲ ಸರ್.
ಏಯ್ ಸುಸು ಸುಸು, ಅದನ್ನ ಯಾಕೆ ಇಷ್ಟು ಜನದ ಮುಂದೆ ಹೇಳ್ತೀಯ ಕಣೆ? ಅದು ಹಂಪಿಗೆ ಬಂದ.
ಹೇಳಿ ಬಿಡ್ರಿ.
ಏ ಬಾರೆ ಲೇ,
ಲೇ ಲೇ ಲೇ
ನಾ ಹೇಳ್ಬೇಕು.
ಏಯ್ ಏ ಸುಸು, ತಲೆ ಕೆಡ್ಸ್ಕೊಬೇಡ ಕಣೆ.
ಲೇ
ಇವತ್ತು ರಾತ್ರಿ ಬರ್ಬೇಕಾದ್ರೆ 1 ಲೀಟರ್ ಹಾಲು ತರ್ತೀನಿ, ಅರ್ಧ ಕೆಜಿ ಬೆಲ್ಲ ತರ್ತೀನಿ.
ಅಯ್ಯೋ,
ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ ತುಣುಕ್ ಬೆಲ್ಲ ತಿನ್ನ.
ಹಾ,
ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಹುಳಕ್ 100 ಹುಳ ಪುತ್ತು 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 ಅಂತ ಬೀಳ್ತಾವ.
ಗೊತ್ತಾಯ್ತಾ ಸರ್? ಗೊತ್ತಾಯ್ತಾ ನಂಗೆ ಯಾಕೆ ಮಕ್ಳಾಗಿಲ್ಲ ಅಂತ?
ಹೊಡಿ ಹೊಡಿ
ಬಾ ಬಾ.
ನನಗೆ ಗೊತ್ತಾಯ್ತು ಮೇಡಮ್, ನನಗೆ ಗೊತ್ತಾಯ್ತು,
ಹಿಂಗೆ ಹೊಡಿತೀವಿ ಏನು?
ಏನು?
ಆ ನಾಯಿ ಗಂಡ ಸ್ಟ್ರಾಂಗು ಅಂತ.
ಏ ನಾಯಿ ಸರ್ ಹಿಂಗೆ ಹೊಡಿತಾಳೆ ಸರ್.
ಹಾ,
ಸರ್ ನಿಮ್ಮ ಮನೇಲೂ ನಿಮ್ಮ ಹೆಂಡ್ತಿ ಹಿಂಗೆ ಹೊಡಿತಾಳೆ ಸರ್?
ಇಲ್ಲಂತ ಇಲ್ಲಂತ.
ಇಲ್ವಾ?
ಏ ಹೊಡೆದಿರೋದಕ್ಕೆ ಬಂದು ಕೂತಿರೋದಿಲ್ಲ.
ಆ ಕರೆಕ್ಟು.
ಹೊಡೆದಿರ್ತಾರೆ ಸರ್, ಅದನ್ನೇ ಕಿಟ್ ಜನದ ಮುಂದೆ ಹೇಳ್ತಾರೆ ಅವರು. ಇಲ್ಲೆಲ್ಲ ಅಷ್ಟು ಜನ ಬಂದವ್ರಲ್ಲ ಗಂಡಸರು, ಇಷ್ಟಪಟ್ಟು ಬಂದಿಲ್ಲ ಸರ್.
ಹ್ಞೂ, ಮತ್ತೆ?
ಅವ್ರ ಹೆಂಡ್ತಿ ಎರಡು ಕೊಟ್ಟು ಕರ್ಕೊಂಡು ಬಂದವಳೆ ಸರ್. ಸರ್ ಈ ಹೆಂಗಸ್ರೆಲ್ಲ ಸೇರ್ಕೊಂಡು ನಾವು ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ, ಜೀವನ ಪೂರ್ತಿ ಗಂಡಸ್ರು ಸರ್ ಅಡ್ಜಸ್ಟ್ ಮಾಡ್ಕೊಂಡು ಬದುಕೋದು ಗಂಡಸ್ರು.
ಹಾಂ, ಹೆಂಗೆ
ಹೆಂಗೇನಾ
ಗಂಡಸ್ರೆಲ್ಲ ಒಂದ್ಸರಿ ಗೊಳೋ ತಳ್ರಪ್ಪ.
ಏ ಏನ್ ಅಡ್ಜಸ್ಟು?
ಹೆಂಗೆ ಅಂತನಾ ಸರ್? ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗೆ ಶುರುವಾಗಿತ್ತೆ ಸರ್.
ಹೆಂಗೆ?
ಒಂದ್ ತಾಸಾಗಿರುತ್ತೆ ಸರ್. ತಾಳಿ ಹಿಡ್ಕೊಂಡು ನಾಯಿಗತಿ ಹಿಂಗೆ ಕುಂತಿರ್ತೇವೆ ಸರ್ ಹಿಂಗೆ. ಇವ್ರು ಒಂದ್ ತಾಸಾದ್ಮೇಲೆ 1 ಕೆಜಿ ಮೇಕಪ್ ಮಕ್ಕಕ್ಕೆ ಬಡ್ಕೊಂಡು ಹಿಂಗೆ ಬರ್ತಾರೆ ಸರ್. ಟ್ಯಾಂಕ್ ನಕಣೆ ಟ್ಯಾಂಕ್ ನಕಣೆ ಅಲ್ವೇನ್ರಪ್ಪ? ಹಾ
ಒಂದ್ ತಾಸ್ ಕೂತಿರೋರೆ ಸುಮ್ನೆ ನಾ ಕೂತಿರ್ತಾರೆ, ಪುರೋಹಿತ್ರು ಹೇಳೋ ಮಂತ್ರನ ಹೇಳ್ತಿರ್ತಾರೆ. ಇಲ್ಲ ಅಕ್ಕ, ಮುಂದೆಗಡೆ ನನ್ನ ಫ್ರೆಂಡ್ಸ್ 4 ಜನ ಕೂತಿದ್ರು, ಅವ್ರನ್ನೇ ಲೈನ್ ಹೊಡ್ಕೊ ಕೂತಿದ್ದ ಇರೋರು ಮಗ. ಅವ್ರಿಗಿಂತ ಚೆನ್ನಾಗ್ ಕಾಣಿಸ್ಬೇಕಲ್ವಾ ಅಕ್ಕ, ಅದಕ್ಕೆ ಜಾಸ್ತಿ ಮೇಕಪ್ ಅಕ್ಕ ಬಂದೆ ಅಷ್ಟೇ ಕಣಕ್ಕ. ಏಯ್
ಸರ್, ಇವ್ರು ಮೇಕಪ್ ಮಾಡ್ಕೊಂಡೆ ಸ್ಟೇಜ್ ಮೇಲೆ ಬರ್ಬೇಕು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ಸರ್ ಇವ್ರನ್ನ?
ಲೇ
ಏಯ್
ಹಾ ಹಾ ಹಾ,
ಸರ್ ಸರ್ ಇನ್ನೊಂದು ವಿಷಯ ಹೇಳ ಸರ್, ಎಲ್ಲ ಗಂಡಸ್ರಿಗೂ ಒಂದ್ ಸತ್ಯ ಹೇಳ
ಹೇಳಣ್ಣ,
ಏನ
ಹೇಳ
ಹೇಳು.
ಸರ್.
ಹಾ,
ಈ ಹೆಂಗಸರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರೆ ಸರ್.
ಎಸ್.
ನಾವು ಗಂಡಸರು ತಾಳಿ ಕಟ್ಟಿರೋ ತಪ್ಪಿಗೆ ಸಾಯೋ ಮಟ್ಟ ಅಳ್ತೀವಿ ಸರ್.
ಅಯ್ಯೋ,
ಯಾಕೆ?
ಇನ್ನೂ ಒಂದು ವಿಷಯ ಹೇಳ್ಬಿಡ್ತೀನಿ ಸರ್.
ಹೇಳಣ್ಣ.
ಈ ಹುಡುಗಿಯರಪ್ಪಾರು ಇರ್ತಾರಲ್ಲ, ಹೆಣ್ಣು ಕೊಟ್ಟು ಮಾವಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌನ್ ನನ್ ಮಕ್ಳಂದ್ರ ಅವರೇ ಸರ್.
ಹಾ ಹೌದು, ಹೆವಿ ಡೌನ್ ನನ್ನ ಮಗ. ಹಾ
ಏ ಯಾಕೋ?
ಕರೆಕ್ಟ್ ಕಣೋ.
ಯಾಕೆ ಅಂದ್ರೆ ಸರ್, ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿ ಅಂದ್ರ ನನ್ನ ಮಗಳು ಹೂ ಸಾಕ್ದಂಗ್ ಸಾಕ್ಯವ್ರಿ ಅಂತಾರ.
ಹಾ ಹಾ
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಮನೆ ಹಂದಿ ಸಾಕ್ದಂಗ್ ಸಾಕಿರ್ತಾರ ಸರ್, ನಮ್ಮನ್ನು ಚಂದಗ ಸಾಕಿರ್ತಾರ.
ಹೌದು.
ಅತ್ತೆದಿರೇನ್ ಕಮ್ಮಿನಾ? ಅತ್ತೆದಿರು ಅಷ್ಟೇ, ಎವಿ ಡೌಗಳು ಇಡೀ ಪ್ರಪಂಚದಲ್ಲಿ ಅಂತ ಡೌ ಯಾರು ಮಾಡಕ್ಕಿಲ್ಲ.
ಏ ನಿಮ್
ಸೆರಗ ಹಾಕಬಿಟ್ಟು, ಅವ್ವ ಇವತ್ತಿಂದ ನೀನ್ ನನ್ ಮಗಳು, ನನ್ ಸೊಸೆ ಅಲ್ಲ ಅಂತ ಹೇಳಿದ್ಲು ಕನಕ. ಹೊಸ್ಲು ದಾಟಿ ಮನೆ ಒಳಗ್ ಹೋಗ್ತಿದ್ದಂಗೆನೆ, ಏ ಕಾಪಿ ತಗೋಬಾರೆ, ಏ ಕಸ ಗುಡ್ಸೆ, ನೆಲ ಒರ್ಸೆ, ರಂಗೋಲಿ ಇಕ್ಕೆ ಅಂತ ದಿನಾ ಕಾಟ ಕೊಡ್ತಾಳೆ ಕನಕ.
ಇನ್ನೇನು ನೀನು ರೀಲ್ಸ್ ಮಾಡು ಅನ್ಬೇಕಾ ಅತ್ತಿದಿರು? ಹಾ, ಏನ್ ರೀಲ್ಸ್ ಮಾಡು ಅನ್ಬೇಕಾ?
ಹೇಳ್ಬೇಕು, ಹೇಳ್ಬೇಕು.
ಏ ನಿಮ್ಮ ಅತ್ತೆ ಡೌ ಅಂತ
ಏನ್ ಬಂದು ರೀಲ್ಸ್ ಮಾಡೋದಷ್ಟೇ ಸರ್ ಇವರು.
ಅದಕ್ಕೆ ಅಣ್ಣ ನಿನಗೆ ಬೆಲೆ ಕೊಡ್ತೀನಿ, ಅವಳ ಸಾಯಿಸ್ಬಿಡ್ತೀನಿ, ಈ ಕಡೆ ಕಳಿಸ್ಬಿಡಿ ಅವಳನ್ನ.
ಸರ್ ಇವ್ರ ಅಪ್ಪ ಅಮ್ಮ ನಾಯಿ ಹೊಡೆದಂಗ ಸರ್, ಇವರೇ ಡೌನ್ ನನ್ ಮಕ್ಳು ಸರ್.
ಹಾ ಯಾರು?
ಇವ್ರ ಅವ್ವ ಅಪ್ಪನ್ ಬಿಟ್ಟು ನಮ್ಮ ಹತ್ರ ಬರ್ತಾರೆ ಸರ್.
ಹಾ
ಬರತ್ರ ನಮ್ಮವ್ವ ನಮ್ಮಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡ್ತಾರೆ ಸರ್.
ಅಯ್ಯೋ, ಇವರಪ್ಪ ಅವ್ವ
ಇವ್ರಪ್ಪ ಅವ್ವ ದೇಶಾಂತರ ಹೊಂಟೋದ್ರೆ ಇವ್ಳು ರೀಲ್ಸ್ ನೋಡಕ್ ಆಗ್ಲಾರ್ದೆ.
ಸರ್, ನಾವು ಎಣ್ಣೆ ಹೊಡಿಯೋದ್ ಬಿಡು ಅಂತೀವಿ, ಬಿಡಕ್ಕಿಲ್ಲ ಸರ್.
ನೋಡ, ಎಣ್ಣೆ ಸುದ್ದಿ ನನ್ನ ಹತ್ರ ಮಾತಾಡ, ನಾನು ಸತ್ರು ಬಿಡಲ್ಲ.
ಸಾಯಿ ಹೋಗತ್ತ.
ಏಯ್, ನಾನು ಸಿನಿಮಾ ಆಡಿಷನ್ ಮಾಡ್ತಿದ್ದೀನಿ, ನೀವ್ ಯಾಕ್ರಮ್ಮ ಬಂದ್ರಿ ಇಲ್ಲಿಗೆ?
ಏ ಯಾವ ಸಿನಿಮಾ ಸರ್? ಜೀವನಕ್ಕಿಂತ ದೊಡ್ಡ ಸಿನಿಮಾನೇ ಸರ್ ಇದು.
ಏ ಏ ಏ ಕುತ್ಕೊಳ್ಳಲ್ಲ, ಏನ್ ಆಡಿಷನ್ ಮಾಡ್ತಾ ಇದ್ಯಾ?
ಕಣೋ ಸಿನಿಮಾ ಸಿನಿಮಾ.
ಏ ಅವನೊಬ್ಬ ದೊಡ್ಡ ಕುಡ್ಕ ಬೇರೆ ಅವನು.
ಏ ಕುಡ್ಕನ್ನ ಹೇ ಮದ್ಯಪಾನ ಪ್ರಿಯರು ಅಂತೇಳು, ಕೇಳಿಸ್ಕೋ, ನಾವ್ಯಾರು ಮದ್ಯಪಾನ ಪ್ರಿಯರು, ಅದಕ್ಕೆ ಮಧ್ಯಾಹ್ನಕ್ಕೆ ಕುಡಿತೀವಿ ನಾವು.
ಏನ
ಸರ್ ಸರ್ ಸರ್
ನೀನ್ ಹೋಗ್ತೀನಿ.
ಹಾ ಹೇಳಿ ಸರ್.
ಸರ್, ನಿಮ್ಮ ಹೆಸರೇನು ಸರ್?
Vinod Gobaragala ಅಲಿಯಾಸ್ ಗೊಬ್ರ.
ಗೊಬ್ಬರ ಸರ್. ನೀವು ತಿಪ್ಪೆ ಗೊಬ್ಬರನೇ ಇತ್ತು ನಮ್ಮ ಮನೆ ಹಿಂದ್ಗಡೆ ಐತಲ್ಲ ಆ ಗೊಬ್ಬರ ಸರ್. ಹಾ
ಇಲ್ಲಪ್ಪ, ನಿನ್ ಮಗ ಬಂದು ಬೆಳಗ್ಗೆ ಹೊತ್ತು ಮಾಡ್ತಾನಲ್ಲ ಆ ಗೊಬ್ರ, ಅರೆ ಮಕ ಕೆಚ್ಚಾಕ್ಬಿಡ್ತೀನಿ.
ಸರ್ ಸರ್ ನನ್ಗೊಬ್ರು ಗೊತ್ತಿದ್ದಾರೆ ಸರ್, ಅವ್ರು ಆಡಿಷನ್ ಕೊಡ್ತಾರೆ
ಸರ್
ಹಾ
ಯಾರು ಯಾರು ಯಾರು?
ಸರ್. ಬನ್ನಿ ಸರ್, ಬನ್ನಿ.
ಯಾರು ಯಾರು ಯಾರು
ಯಾರಮ್ಮ?
ಇವರಿಬ್ರು
ಏ
ಯಾರಿಬ್ರು?
ಅವರಿಬ್ರು.
ಹಿಂಗೆ ಸರ್, ರಾತ್ರಿ ಹೊತ್ತಲ್ದ ಹೊತ್ತಲ್ಲಿ ಹಿಂಗೆ ಕಾಮಿಡಿ ಮಾಡ್ಬಿಡ್ತಾಳೆ ಸರ್.
ಹಾ ಈ ಆನೆಗಳ ಆಡಿಸನ್ ಕೊಡ್ತಾವ?
ಹ್ಞೂ ಸರ್.
ಹ್ಞೂ ಸರ್. ಸರ್ ನೀವು ಹಿಂಗೆ ಕುಡ್ಕೊಂಡು ತಿನ್ಕೊಂಡು ಆರಾಮಾಗಿರಿ ಸರ್.
ಹಾ ಸೂಪರ್.
ಮದುವೆ ಮಾತ್ರ ಆಗ್ಬೇಡಿ ಸರ್.
ಯಾಕೆ
ಸರ್ ಇವು ಮದುವೆ ಮನೆಯಲ್ಲಿ ಅಕ್ಷತೆ ಕಾಳು ಹಿಂಗ
ಯಾಕೋ?
ಹಾ
ಹರ್ಯಾರಿ ಹರ್ಯಾರಿ ಹೋಗಿತಾರೆ. ಯಾಕೆ ಹೇಳಿ ಸರ್?
ಯಾಕೆ
ಯಾಕೆ?
ಸಾಯಿ ನನ್ನ ಮಗನ, ಸಾಯಿ ನನ್ನ ಮಗನ ಅಂತಿರ್ತಾರೆ ಸರ್.
ಸರ್? ನಿಮ್ದಿರ್ಲಿ ಸರ್, ಮದ್ವೆ ಅಂದ ತಕ್ಷಣ ನೆನಪಾಯ್ತು ಸರ್. ಸರ್, ಹನಿಮೂನಿಗೆ ಎಷ್ಟು ಜನ ಹೋಗ್ತಾರೆ ಸರ್?
ಇಬ್ರೇ ಸರ್.
ಇಬ್ರಲ್ವಾ?
ಹಾ
ನಾವು 31 ಜನ ಮಿನಿ ಬಸ್ ಮಾಡ್ಕೊಂಡು ಹೋಗಿದ್ವಿ ಸರ್.
ಅದ್ರಲ್ಲಿ ಬೇರೆ ನನ್ನ ಹೆಂಡತಿ ತಮ್ಮ ಮಧುಚಂದ್ರ ಯಾತ್ರೆ ಅಂತ ಬ್ಯಾನರ್ ಬೇರೆ ಹಾಕ್ಸಿದ್ದ.
ಹಾ,
ಅದು ಮಧುಚಂದ್ರ ಯಾತ್ರೆ ಆಗ್ಲಿಲ್ಲ ಸರ್, ಬಳ್ಳಾರಿ ದುರ್ಗಮ್ಮನ ಜಾತ್ರೆ ಆಗ್ಬಿಡ್ತು ಸರ್.
ನೀನು ಹನಿಮೂನ್ಗೆ ಹೋಗಿದ್ದಿಲ್ಲ, ಹಂಪಿ ಉತ್ಸವಕ್ಕೆ ಹೋಗಿದ್ದ?
ಹಂಗಾಗ್ಬಿಡ್ತು ಪರಿಸ್ಥಿತಿ. ಲೇ, ನಮ್ಮ ಮನೆ ಪರ್ಸನಲ್ ಮ್ಯಾಟರ್ ಎಲ್ಲ ಬರ್ತಿದೆ, ನೀವು ಆಚೆ ಹೋಗಿ ಆಡಿಷನ್ ತಗೋಬೇಕು.
ಅಯ್ಯೋ. ಇನ್ನೊಂದು ವಿಷಯ ಕೇಳ್ತೀನಿ.
ಏನು?
ಏನ?
ಈ ಗಂಡಿರ್ಗೆ ಹೆಂಡ್ತಿರು I love you to ಅಂದ್ರೆ ಗಂಡಿರ್ ಯಾಕೆ ಖುಷಿ ಪಡ್ತೀರ ಗೊತ್ತಾ?
ಯಾಕೆ?
ಒಂದಿಲ್ಲ ಅಂದ್ರೆ ಇನ್ನೊಂದಿರುತ್ತೆ ಅಂತ.
ಏನ?
I love you too.
I love you too.
ಕುಡ್ಕ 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 ನನ್ ಮಗ ಮಾತಾಡ.
ಏ
ಏಯ್,
ಓ, ಮದ್ಯಪಾನ ಪ್ರಿಯ.
ಎಸ್.
ನನ್ ಫ್ರೆಂಡ್ ಒಬ್ರು ಇದಾರೆ, ಅವ್ರು ಆಡಿಷನ್ ಕೊಡ್ತಾ ಇದಾರೆ
ಎಲ್ಲಮ್ಮ ಆವಾಗಿಂದ ಆಡಿಷನ್ ಅಂದಿ, ಎಲ್ಲಿ ಬರ್ತಾನೆ ನಿಮ್ಮ ಫ್ರೆಂಡು?
ಸರ್. ಅವ್ರು ಹೀರೋ ಹೀರೋ ಬರ್ತಾ ಇದಾರೆ ಸರ್.
ಓ, ಬಹುಮುಖ ಪ್ರತಿಭೆ, ಬನ್ನಿ.
Sir hero ಅಲ್ಲ ಸರ್.
ಸರ್ ಆಡಿಷನ್ ಮಾಡ್ತಾ ಇದೀರಂತಲ್ಲ ಸರ್?
ನಾನೇ ತಗೊಂತಾ ಇರೋದಪ್ಪ.
ಅಯ್ ಸರ್, ನಾನು ಆಡಿಷನ್ ಕೊಡ್ತೀನಿ ಸರ್.
ಇಲ್ಲ, ಏ ನೀನು ಆಡಿಷನ್ ಕೊಡ್ತೀಯಾ?
ಹಾ
ಹಾ, ಆಡಿಸನ್
ಏನ್
ಹಾ
ಸರ್
ಏನ್ ಏನ್ ಏನೇನ್ ಮಾಡ್ತೀಯ ನೀನು?
ಸರ್, ಮಿಮಿಕ್ರಿ ಮಾಡ್ತೀನಿ ಸರ್.
ಏ ಮಿಮಿಕ್ರಿ ಮಾಡ್ತೀಯಾ?
ಹಾ ಸರ್.
ಏ ಯಾರ್ದು ಮಾಡ್ತೀರಿ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ಶಿವಣ್ಣ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಮಿಮಿಕ್ರಿ ಮಾಡ್ತೀನಿ ಸರ್.
ಹಾ, ಓ ಹಂಗ್ ಮಿಮಿಕ್ರಿ ಮಾಡ್ತೀಯಾ?
ಅಯ್ಯೋ ಸಾಯಿ ಕುಮಾರ್ ಸರ್, ಸಾಯಿ ಕುಮಾರ್ ಫ್ಯಾನ್ಸ್ ಅವ್ರು ಮಾಡಿ ಸರ್, ಮಾಡಿ ಸರ್.
ಸರ್ ಮಾಡ್ತೀನಿ, ಮಾಡ್ಲಾ ಸರ್?
ಏ ಇವಳೆ,
ಸರ್ ಮಾಡಪ್ಪ ಮಾಡಪ್ಪ, ಆಯ್ತು.
ತಗೊಂಡ.
ಏ ಇವಳೆ,
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ. ಕಾಣಿಸ್ತಿರೋ ನಾಲ್ಕನೇ ಸಿಂಹನೇ ಈ ಪೊಲೆ ಸರ್.
ಸೂಪರ್ ಸೂಪರ್, ಸಖತ್ತಾಗಿತ್ತು, ಸೂಪರ್ ಸಖತ್ತಾಗಿತ್ತು.
ಹಂಗೇನೆ ಸರ್.
ಹಾ ಸರ್,
ಇವಾಗ ಸಾಯಿ ಕುಮಾರ್ ಅವರು ಶಿವಣ್ಣ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೆಂಗಿರುತ್ತೆ ಸರ್?
ಹಾ ಮಾಡು ಮಾಡು ಮಾಡು.
ಏನ್ ಶಿವಣ್ಣ ಅವ್ರೆ, ಇಷ್ಟು ವರ್ಷ ಆಗಿದ್ರು 125 ಸಿನಿಮಾ ಮಾಡಿದ್ರು, ಇಷ್ಟು ಎನರ್ಜೆಟಿಕ್ ಆಗಿರ್ತಿರಲ್ಲ ಹೆಂಗೆ ಅಂತ ಸಾಯಿ ಕುಮಾರ್ ಅವ್ರು ಕೇಳ್ತಾರೆ.
ಹೌದು.
ಅದಕ್ಕೆ ಶಿವಣ್ಣ ಅವರು ಅಂತಾರೆ.
ಲೇ ಮಿಮಿಕ್ರಿ ಎಲ್ಲೋ ಮಾಡಿದ್ರು ಹೆಂಗೆ?
ಅಲ್ಲಿ ಮಾಡಿದ್ರಲ್ಲ ಸರ್ ಶಿವಣ್ಣ, ಅವು ಅಂದ್ರಲ್ಲ ಅವರೇ ಶಿವಣ್ಣ
ಹಾ
ಯಾವನ್ರಿ ಅವನು? ಅವು ಅಂದ್ರಂತ ಅಷ್ಟೇ ಶಿವರಾಜ್.
ಸರ್.
ಹಾ,
ಸಾಯಿ ಕುಮಾರ್ ಅವ್ರ ಜೊತೆ ಯಶ್ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಸರ್.
ಹಾ, ಎಷ್ಟವ್ರು?
ಹಾ
ಏ ರಾಕಿ ಬಾಯ್ ಫ್ಯಾನ್ಸ್ ಎಷ್ಟು ಜನ ಇದೀರ ಅಲ್ಲಿ?
ಯಶು
ರಾಕಿ ಬಾಯ್ ನೋಡ ಅಲ್ಲೆಲ್ಲ ಇದಾರೆ.
ಹಾ, ನಾನು
ನೋಡಿ ಸರ್, ಏನ್ ಯಶ್
ಹಾ ಹೇಳು.
ಇದ್ದೀನಿ ಫ್ಯಾನು.
ಅವ್ರೆ, KGF ಸಿನಿಮಾನ ಆ ತರ ಮಾಡಿದ್ರಲ್ಲ ಸೂಪರ್, ಜನ ಎಲ್ಲ ಎದ್ದು ಸಿಳ್ಳೆ ಹೊಡಿತಾರೆ ಅಂತ ಸಾಯಿ ಕುಮಾರ್ ಅವ್ರು ಹೇಳಿದಕ್ಕೆ ಯಶ್ ಅವರು ಅಂದ್ರು ಸರ್.
ಹೌದು ಹೌದು, ಯಶ್ ಅವ್ರು ಏನ್ ಹೇಳ್ತಾರೆ? ಹಾ,
ಏನ
ಯಶ್ ಅವ್ರದ್ದು ಮಿಮಿಕ್ರಿ ಮಾಡು ಅಂದ್ರಂತೆ.
ಮಾಡಿದ್ರಲ್ಲ ಸರ್,
ಎಲ್ಲಿ ಮಾಡಿದ್ರು?
ಏನಂತ?
ಅಂದ್ರಲ್ಲ ಅವರೇ ಯಶ್ ಅವರು.
ಹ್ಞೂ ಅಂದವರು.
ಇವನು ಯಾವನ್ರಿ ಇವನು? ಇನ್ಯಾರ್ದು ಮಾಡ್ತೀಯ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ರಮ್ಯಾ ಮಾತಾಡಿದ್ರೆ ಹೆಂಗಿರುತ್ತೆ?
ಹಾ, ಪಕ್ಕ ಪಕ್ಕ ಮಾಡ್ಬೇಕು.
ಪಕ್ಕ ಮಾಡ್ತೀನಿ ಸರ್.
ಮಾಡಲೆ ಮಾಡಲೆ
ಏ ರಮ್ಯ ಮೇಡಮ್ ಫ್ಯಾನ್ಸ್ ಎಲ್ಲ ಓನೇ.
ಏನ್ ರಮ್ಯಾ ಅವ್ರೆ ಸರ್, ಅವ್ರಿಗೆಲ್ಲ ನನ್ನಂತ ಯುವಕರೇ ಸರ್ ಫ್ಯಾನ್ಸು.
ಆ ಓ ಮತ್ತೆ
ಹಾ
ಮಾಡು
ಮಾಡಿ ಮಾಡಿ ಮಾಡಿ
ಸರ್,
ಮಾಡು.
ಮಾಡಿ.
ಏನ್ ರಮ್ಯ ಅವ್ರೆ, ಸುಮಾರು ದಿನ ಆದ್ಮೇಲೆ ಇಂಡಸ್ಟ್ರಿಗೆ ಮತ್ತೆ ಕಾಲಿಟ್ಟಿದ್ರ, ಹೇಗನ್ನಿಸ್ತಾ ಇದೆ ಅಂದಿದ್ದಕ್ಕೆ
ಹಾ ಹಾ
ಹಾ, ಯಾಕೆ ಮಾತಾಡಲ್ಲ?
ರಮ್ಯ ಅವ್ರು ಮಾತಾಡಲ್ಲ ಸರ್. ಯಾಕೆಂದ್ರೆ ಅವತ್ತು ಅವ್ರು ಮೌನ ವ್ರತ ಸರ್.
ಹಾ
ಇದು ಮಿಮಿಕ್ರಿ ಎಲ್ಲಿ ಬಂತಲ್ಲ ರಮ್ಯಾ ಅವ್ರದ್ದು?
ಮೌನ ವ್ರತ ಆದ್ಮೇಲೆ ನಿಮ್ಮ ಅಪ್ಪನ್ ಮಾತಾಡ್ತಾನ?
ಹಾ
ಏಯ್ ಸರ್, ಇವನು ಯಾವ ಸಿಮೆ ಜೊಲ್ ನನ್ನ ಮಗ ಸರ್ ಇವನು.
ಹಾ
ಇವನು ಈ ಮುಸುಡಿಗೆ ಇವಳು ಸಿಕ್ಕಿದ್ದೆ ದೊಡ್ಡ ಮಾತು ಸರ್.
ಏಯ್
ಏಯ್ ನಾನ್ ಮಾಡ್ತೀನಿ ನೋಡಿ ಸರ್ ಮಿಮಿಕ್ರಿ ಈಗ.
ಮಾಡ.
ಮಾಡಪ್ಪ, ಆಯ್ತು. ನೀನ್ ಯಾರು ಮಾಡ್ತೀಯಾ?
ಕಿಶೋರ್ ಸರ್ದು, ದುರ್ಯ ಕಿಶೋರ್ ಸರ್ದು ನೋಡಿ ಕಲ್ಕೊಳ್ಳ.
ಕಿಶೋರ್ ಸರ್ದು ಮಾಡು ಮಾಡು ಮಾಡು.
ಜೋಡಿ ಕೊಲೆ ಮಾಡಿದ್ರೆ ಈ ರೇಂಜಲ್ಲಿ ನಿದ್ದೆ ಬರುತ್ತಾ?
ಹಾ,
ಕೊಲೆ ಮಾಡಿದ್ರೆ ಮಲ್ಗೋ ಜಾಗ ಏನಾಯ್ತು?
ಯಾರು?
ಎಲ್ಲಾದ್ರೂ ಒಣ ಸೊಪ್ಪು ಮಾರ್ಕೊಂಡಿದ್ರೆ ಬದುಕೋತೀಯ, ಇಲ್ಲಾಂದ್ರೆ ಅನಾಚವಾಗಿ ಹೋಯ್ತೀಯ.
ಏ ಸೂಪರ್ ಸೂಪರ್.
ಏ
ಏ ನಾನು ವರ್ತೂರ್ ಸಂತೋಷ್ ಅವ್ರದ್ದು ಮಾಡ್ಲಾ? ನಾನು ಮಾಡ್ಲಾ?
ಮಾಡು ಮಾಡು. ಹಾ,
ಹಾ, ಮಾಡಿ ಮಾಡಿ.
ಇರು ಮಾಡ್ತೇನೆ, ಇರು ಮಾಡ್ತೀನಿ ಮಾಡ್ತೀನಿ. ಕೇಳು ಕೇಳು, ನಿಮ್ಮ ಅಪ್ಪನ ದುಡ್ಡಲ್ಲಿ ಅದೊಂದು ಡೈಲಾಗ್ ಕೇಳಿ ಹೇಳ್ತೀನಿ.
ಎಸ್ ಸರ್. ಏನ್ ಸರ್ ಒಳ್ಳೊಳ್ಳೆ ದುಡ್ಡು ಒಳ್ಳೊಳ್ಳೆ ಒಡವೆ ಹಾಕೊಂಬಂದಿದ್ದೀರಾ ನೋಡಿ ಜನ ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ನಾನಲ್ವಾ?
ಹೌದು ಸರ್, ನಾನು ಅಂತಾರ ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನಕ ನಾನು ಹುಟ್ಟಿರೋದು, ಬೇರೆ ಯಾರಾದ್ರೂ ಹುಟ್ಟಿದ್ರು ಬಂದು ಸೋಕಿ ಮಾಡ್ಲಿ ನಮ್ಮ ಅಪ್ಪನ ದುಡ್ಡಲ್ಲಿ. ಸರ್ ಸೂಪರ್ ಸೂಪರ್, ಚೆನ್ನಾಗಿ ಮಾಡಿದೆ ಸರ್. ಸೂಪರ್ ಸರ್.
ಸೂಪರ್ ಸರ್, ಸಖತ್ತ ಮಾಡ್ತೀರ
ನೀವು ಯಾರ್ದು ಮಾಡ್ತೀರಿ ಸರ್ ಮತ್ತೆ?
ಏನ್ ಆಡಿಷನ್ ಮಾಡ್ತೀಯ ನೀನು ಲೇ?
ಯಾಕೆ ಸರ್?
ನೀನೇ ಮಿಮಿಕ್ರಿ ಮಾಡ್ಕೊಂಡ್ ಸಾಯ್ತಾ ಇದೆಯಲ್ಲ ಲೋಪಾರ್.
ಇನ್ನೇನೋ ಮಾಡಿಲ್ಲ, ನಾನು ಅವ್ನ್ ತಗೊಳಕ್ ಆಡಿಷನ್ ಬಂದಿದ್ದು ನನ್ನ ಮಕ್ಳ.
ಏಯ್, ಈ ಕುಡ್ಕೊಂಗ್ ಹೋಗಿ ಹೋಗಿ ಆಡಿಷನ್ ಮಾಡ್ತಾ ಇದ್ದೆ. ಇರು ಒಂದ್ ನಿಮಿಷ. ಕುಡ್ಕ ಅಲ್ವಪ್ಪ ನೀವು? ಓ ಸಾರಿ, ಮದ್ಯಪಾನ ಪ್ರಿಯ ಸರ್.
ಕುಡ್ಕಲ್ಲ. ಎಸ್. ಹಾ,
90 + 90 + 90 ಎಷ್ಟು ಸರ್?
ಎರಡು ಕ್ವಾಟ್ರು. 90 + 90 1 ಕ್ವಾಟ್ರು.
ಹಾ,
90 + 90 1 ಕ್ವಾಟ್ರು ಪ್ಲಸ್ 2 2 ಕ್ವಾಟ್ರು. ಕೇಳ್ಬೇಕಾರಲ್ವಾ? ಎಲ್ಲ ಅಷ್ಟೇ ಬಿಟ್ಟಾಗ ಬಂದು ಕೂತ್ಕೊಬಿಟ್ಟಾರಲ್ಲಪ್ಪ.
ನಂಗೆ ಕ್ವಾರ್ಟರ್ ಗೀಟರ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಆದ್ರೆ
ಏಯ್ ಇನ್ನೇನೋ ಮಾಡ್ತೀನಿ ನೀನು?
ಮಾಡಿ ಸರ್.
ಏನು ಮಾಡಲ್ಲ, ದಯವಿಟ್ಟು ಮುಗಿಸ್ಬಿಟ್ಟು ಬನ್ನಿ ಸರ್.
ಹೌದಾ? Thank you, thank you so much.
ಹಾ.
ಸರ್ ಸಖತ್ತಾಗಿ ಮಾಡಿದ್ರಿ ಸರ್.
ಹಾ ಬಾ, ನೀನ್ ಭಾಳ ಚೆನ್ನಾಗಿ ಮಾಡಿದೆ ಬಾ.
ನೀವು ನಮ್ಮ ಆಡಿಷನ್ ಮಾಡಕ್ ಬಂದು ಎಲ್ಲರೂ ನಿಮ್ಮ ಆಡಿಷನ್ ಮಾಡ್ಬಿಟ್ರಲ್ಲ ಸರ್.
ಏ ಕುಡ್ಕ ಬಾ.
ಬರದಾ?